ಬೆಂಗಳೂರಲ್ಲಿ ಏನಾಗಿದೆ ಈಗ ಅಂದರೆ, ಭಾಳಷ್ಟು ಜಾತಿ ಗುಂಪುಗಳು ತಮ್ಮವರನ್ನೇ ಕರೆದು ಪುಸ್ತಕ ಬಿಡುಗಡೆ ಮಾಡೋದು, ತಮ್ಮ ಅದೊಂದು ಕೆಟ್ಟ ಪರಂಪರೆಯನ್ನು ಹುಟ್ಟಾಕಿದ್ದಾರೆ ಅನಿಸುತ್ತೆ. ಇತ್ತೀಚೆಗೆ ನಾನು ನೋಡಿದ ನೋಡ್ತಾ ಇದ್ದಂಥ ಇನ್ವಿಟೇಷನ್ಸ್ನ ಅದು ನೋಡಿದ್ರೆ ಹಾಗೆ ಅನ್ನಿಸ್ತಾ ಇತ್ತು ನನಗೆ. ವೇದಿಕೆಯ ಮೇಲಿರುವ ಸ್ನೇಹಿತರಾದ ಮಮತಾ ಸಾಗರ್ ಅವರೇ, ಪುಸ್ತಕ ಕುರಿತು ಮಾತಾಡಲು ಬಂದಿರುವಂಥ ಸಬಿತಾ ಬನ್ನಾಡಿಯವರೇ, ಪ್ರಾಸ್ತಾವಿಕ ಮಾತಾಡಿದ ಸಿದ್ಧಾರ್ಥ ಅವರೇ ಮತ್ತು ನಾಗರಾಜ ಮೂರ್ತಿಯವರೇ, ದಾದಾಪೀರ್ ಜೈಮನ್ ಅವರೇ, ಇಲ್ಲಿ ನೆರೆದಿರುವ ಗಣ್ಯ ಕಾವ್ಯಪ್ರೇಮಿಗಳೇ, ಈ ಸಮಾರಂಭ ತುಂಬ ವಿಶೇಷವಾಗಿ ಹೊಸದಾಗಿ ಕಾಣಿಸ್ತಾ ಇದೆ ನನಗೆ. ಬೆಂಗಳೂರಲ್ಲಿ ಏನಾಗಿದೆ ಈಗ ಅಂದರೆ, ಭಾಳಷ್ಟು ಜಾತಿ ಗುಂಪುಗಳು ತಮ್ಮವರನ್ನೇ ಕರೆದು ಪುಸ್ತಕ ಬಿಡುಗಡೆ ಮಾಡೋದು, ತಮ್ಮ ಅದೊಂದು ಕೆಟ್ಟ ಪರಂಪರೆಯನ್ನು ಹುಟ್ಟಾಕಿದ್ದಾರೆ ಅನಿಸುತ್ತೆ. ಇತ್ತೀಚೆಗೆ ನಾನು ನೋಡಿದ ನೋಡ್ತಾ ಇದ್ದಂಥ ಇನ್ವಿಟೇಷನ್ಸ್ನ ಅದು ನೋಡಿದ್ರೆ ಹಾಗೆ ಅನ್ನಿಸ್ತಾ ಇತ್ತು ನನಗೆ. ಆದರೆ ಕಾವ್ಯ ಸಂಜೆಯವರು ಮತ್ತು ಮಮತಾ ಸಾಗರ್ ಒಂದು ಹೊಸ ಜಾತ್ಯತೀತವಾದ ಕಾರ್ಯಕ್ರಮಕ್ಕೆ ಅಡಿ ಇಟ್ಟಿದ್ದಾರೆ. ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಮಮತಾ ಸಾಗರ್ ನಾನು ಸಮಕಾಲೀನ ಕವಿಗಳು, ಅಂದರೆ ತೊಂಬತ್ತರ ದಶಕದ ಹಾದಿಯಲ್ಲಿ ನಾವಿಬ್ಬರು ಒಟ್ಟಿಗೆ ಕವಿ ಕವಿಗೋಷ್ಠಿಗಳಿಗೆ ಹೋಗ್ತಾಯಿದ್ವಿ. ಯಾವುದೇ ಕವಿಗೋಷ್ಠಿಯಲ್ಲೂ ಇಲ್ಲಿ ಅನೇಕರು ಬಂದಿದ್ದಾರೆ. ಆವಾಗ ಊರು ಅಷ್ಟು ದೊಡ್ಡದಾಗಿ ಬೆಳೆದಿರಲಿಲ್ಲ, ಭಾಳ ಚಿಕ್ಕದಾಗಿತ್ತು. ಕವಿಗಳು ನಾವು ಕಡಿಮೆನೇ ಇದ್ವಿ. ಹಾಗಾಗಿ ನಾನು, ಮಮತಾ, ಇಲ್ಲಿ ಎಮ್ ಆರ್ ಕಮಲ ಬಂದಿದ್ದಾರೆ ಅವರು, ಮುಕುಂದರಾಜು, ಎಚ್ ಎನ್ ಆರತಿ, ಇವರೆಲ್ಲ ಎಲ್ಲ ಕವಿಗೋಷ್ಠಿಗಳಿಗೂ ಇರ್ತಾಯಿದ್ವಿ. ಎಲ್ಲ ಕಡೆ ಹೋಗಿ ಪದ್ಯಗಳು ಓದ್ತಾಯಿದ್ವಿ. ಸೊ ಇವರು ನನ್ನನ್ನು ಇವತ್ತು ಅವ್ರ ಪುಸ್ತಕ ಬಿಡುಗಡೆ ಕರೆದಿರೋದು ನನಗೊಂದು ಗೌರವ ಅಂದ್ಕೊಂಡಿದ್ದೀನಿ. Mamata, thank you very much.
ಇವ್ರ ಬಗ್ಗೆ ಹೇಳೋಕ್ಕೆ ಭಾಳಷ್ಟಿದೆ, ಎಲ್ಲಿಂದ ಶುರು ಮಾಡೋದೊಂದು ಗೊತ್ತಾಗಲ್ಲ. ತುಂಬ ವರ್ಸಟೈಲ್ ಆದ ಪೊಯೆಟಿಯವರು, ತುಂಬ ಆ್ಯಕ್ಟಿವಿಸ್ಟ್ ಕೂಡ, ಅವ್ರ ಬದ್ಧತೆ ಇರುವಂಥ ಕವಿ. ಅವ್ರು ತಮ್ಮ ಪಾಡಿಗೆ ತಾವು ಒಬ್ಬರೇ ಇರೋರಲ್ಲ, ಅವ್ರು ಅವ್ರನ್ನ ಯಾವತ್ತೂ ಒಬ್ಬರನ್ನೇ ನೋಡೋಕ್ಕೆ ಆಗಲ್ಲ. ಜೊತೆಗೊಂದು ಐದರಿಂದ ಹತ್ತು ಜನ ಇದ್ದೇ ಇರ್ತಾರೆ. ಅವ್ರ ಶಿಷ್ಯರಿರ್ಬೋದು, ಸ್ನೇಹಿತರಿರ್ಬೋದು. ಕಾವ್ಯದ ಬಗ್ಗೆ ಎಷ್ಟು ವ್ಯಾಮೋಹಿ ಅಂತಂದರೆ, ಅವರು ಬರೆಯೋದಷ್ಟೇ ಅಲ್ಲ, ಬರೆದಿದ್ದನ್ನು ಪ್ರಸ್ತುತಪಡಿಸೋದು ಕೂಡ ಭಿನ್ನ ಮಿಕ್ಕ ಎಲ್ಲರಿಗಿಂತ ವಿಶೇಷ. ಅದೊಂದು ಪರ್ಫಾರ್ಮೆನ್ಸ್ ಅವ್ರಿಗೆ, ಒಂದು ಸ್ಟ್ರಾಂಗ್ ಪರ್ಫಾರ್ಮೆನ್ಸ್. ಅವ್ರ ಪದ್ಯ ಓದುವಾಗ ನೀವು ನೋಡಬೇಕು, ಅದು ಸಾಮಾನ್ಯರು ನಾವು ನೀವು ಓದ್ದಂಗೆ ಓದಲ್ಲ ಅವರು, ಅದನ್ನು ಆ್ಯಕ್ಟ್ ಮಾಡಿ ತೋರಿಸ್ತಾರೆ, ಅದೊಂದು ಪರ್ಫಾರ್ಮೆನ್ಸ್ ಆಗಿರುತ್ತೆ. ಆಮೇಲೆ ತುಂಬ ಇಂಟೆನ್ಸಾಗಿ ಓದ್ತಾರೆ. ಅದನ್ನು ಎರಡು ಸಲ ಮೂರು ಸಲ ಕೇಳುಗರನ್ನ ಕೇಳೋಕ್ಕಾಗದಿದ್ದರೂ ಮತ್ತೆ ಒಲಿಸ್ಕೊಳ್ಳೋ ಹಾಗೆ ಎಳೆದು ಜನರ ಗಮನವನ್ನು ಸೆಳೆದು ಓದುವಂಥ, ಆಮೇಲೆ ಅನುಭವಿಸಿ ಓದುವಂಥ ಕಲೆ ಅವರಿಗೆ ಸಿದ್ಧಿಸಿದೆ. ಅದು ಬೇರೆ ಯಾರ ಹತ್ರನೂ ನಾನು ನೋಡಿಲ್ಲ. ಅದೊಂದು ವಿಶೇಷವಾಗಿರೋ ಗುಣ ಅವರದು ಅವರದ್ದು ಅಂತ ಹೇಳ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಜನಸಾಮಾನ್ಯರದ್ಗೆ ಕಡೆಗೆ ಕಾವ್ಯನ ಒಯ್ಯಬೇಕು ಅಂತ ಇವ್ರ ಮನಸ್ಸಿಗೆ ಬಂದಿದ್ದು ಬಹಳ ಹಿಂದೆ. ಅದನ್ನು ಕಾವ್ಯ ಸಂಜೆ ಶುರು ಮಾಡಿದ್ದು ಎರಡು ಸಾವಿರದ ಹದಿಮೂರರಲ್ಲಿ ಅಂತ ಹೇಳಿದರು. ಇದು ಒಂದು ಘಟನೆ ನೆನಪಿಗೆ ಬರ್ತಾ ಇದೆ ನನಗೆ. ಗ್ರೆನೆಡಾ ಪೊಯಿಟ್ರಿ ಫೆಸ್ಟಿವಲ್ ಅಂತ ಸೌತ್ ಅಮೆರಿಕಾದಲ್ಲಿ ನಡೆಯುತ್ತೆ, ನಿಕರಾಗುವ ದೇಶದಲ್ಲಿ, ಸೆಂಟ್ರಲ್ ಅಮೆರಿಕಾ ಅದು. ಅಲ್ಲಿಗೆ ನಾನು ಹೋಗಿದ್ದೆ. ಸೌತ್ ಅಮೆರಿಕಾದಲ್ಲಿ ಎಲ್ಲ ಊರುಗಳಲ್ಲೂ ಕವಿಗೋಷ್ಠಿಗಳು ಮಾಡ್ತಾರೆ. ಅದೊಂದು ಹಬ್ಬದ ರೀತಿ ಮಾಡ್ತಾರೆ. ಆ ಊರಿನ ಹಬ್ಬ ಆಗಿಬಿಡುತ್ತದು. ಏಕೆಂದರೆ ಅಲ್ಲೆಲ್ಲ ಕ್ಯಾಥಲಿಕ್ ಕ್ರೈಸ್ತರು ಸೌತ್ ಅಮೆರಿಕಾದಲ್ಲಿ, ಅವ್ರಿಗೆ ಬೇರೆ ಹಬ್ಬಗಳು ಜಾಸ್ತಿ ಇಲ್ವಲ್ಲ. ಕಾವ್ಯ ಅನ್ನೋದು ಎಲ್ಲರ ಮನಸ್ಸಿನಲ್ಲೂ ಇರುತ್ತೆ. ಒಬ್ಬ ಗಾಡಿ ಹೊಡೆಯೋನಿಗಿರಲಿ ಅಥವಾ ದೊಡ್ಡ ದೊಡ್ಡ ಶ್ರೀಮಂತನಾಗಿರಲಿ, ಅವನು ಅಧಿಕಾರಿಯಾಗಿರಲಿ, ಪ್ರೊಫೆಸರ್ ಆಗಿರಲಿ, ಕವಿತೆ ಎಲ್ಲರಿಗೂ ಗೊತ್ತಿದೆ. ಸೊ ಹಾಗಾಗಿ ನಮ್ಮ ಕಾವ್ಯದ ಸಂಯೋಜಕರು ಏನು ಮಾಡ್ತಾರೆ, ಅಲ್ಲಿ ಜನಗಳ ಬಳಿ ಕಾವ್ಯವನ್ನು ತಗೊಂಡೋಗ್ತಾರೆ. ಎಲ್ಲ ಊರುಗಳಲ್ಲೂ ಇಂಟರ್ನ್ಯಾಷನಲ್ ಪೊಯೆಟ್ರಿ ಫೆಸ್ಟಿವಲ್ಸ್ ಅಂತ ನಡೆಯುತ್ತೆ. ಅಲ್ಲಿ ನಾನು ಹೋಗಿದ್ದಾಗ ಏನು ಮಾಡಿದರು, ನಾವು ಹೋಗಿ ಬಂದಮೇಲೆ ಮಮತಾ ಕೂಡ ಹೋಗಿದ್ರು ಅಲ್ಲಿಗೆ. ಊರಲ್ಲೆಲ್ಲ ಸುತ್ತಿಸ್ತಾರೆ, ಒಂದು ಒಂದು ಟ್ರಕ್ ಇಲ್ಲಿ ಹಿಂದ್ಗಡೆ ಒಂದು ಅಲಂಕಾರ ಮಾಡಿದ ಇದರಲ್ಲಿ ಕವಿಗಳನ್ನು ಕೂರಿಸ್ಕೊಂಡು ಸುತ್ತಾಕಿಸ್ತಾರೆ. ಎಲ್ಲಿ ಜನ ಹೆಚ್ಚಿರ್ತಾರೆ ಅಲ್ಲಿ ನಿಲ್ಲಿಸ್ಬಿಟ್ಟು ನಮ್ಮನ್ನೆಲ್ಲ ಕರೆದು ಕವಿತೆ ಓದಿಸ್ತಾರೆ. ಅವರು ಚಪ್ಪಾಳೆ ಹೊಡೆದು ಅರ್ಥ ಮಾಡಿಕೊಂಡು ಅನುಭವಿಸ್ತಿರ್ತಾರೆ ಅದನ್ನು. ಒಂದು ಮೀನಿನ ಮಾರ್ಕೆಟ್ ಇರಲಿ ಅಥವಾ ಒಂದು ಸರ್ಕಲ್ ಹತ್ರ ಇರಲಿ ಜನ, ಅಲ್ಲೆಲ್ಲ ಕಾವ್ಯವನ್ನು ತೊಗೊಂಡೋಗ್ತಾರೆ. ಅದಕ್ಕೆ ಆ ಜನಗಳ ಬಳಿಗೆ ಒಂದು ಅಲ್ಲಿ ಅವ್ರ ಅವ್ರ ಮನಸ್ಸು ಒಂದು ರೀತಿ ಮಾಗಿರುತ್ತೆ. ಕಾವ್ಯವನ್ನು ಕೇಳಿದ ಮೇಲೆ ಮನಸ್ಸಿಗೊಂದು ರೀತಿ ಸಂಸ್ಕಾರ ಸಿಗುತ್ತೆ ನೋಡಿ. ಅದು ಆ ಜನಗಳಲ್ಲಿ ನಾನು ಕಂಡೆ. ಬಹುಶಃ ಈ ಥರದ ನಾನು ಒಂದೇ ಅಟೆಂಡ್ ಮಾಡಿದ್ದೀನಿ, ಇವರು ಬಹಳ ಮಾಡಿದ್ದಾರೆ. ಯುರೋಪಲ್ಲಿ, ಬೇರೆ ಬೇರೆ ಅಮೆರಿಕಾದಲ್ಲಿ, ಬೇರೆ ಬೇರೆ ದೇಶಗಳಲ್ಲಿ ಈ ಥರ ಕವಿಗೋಷ್ಠಿ, ಇಂಟರ್ನ್ಯಾಷನಲ್ ಕವಿಗೋಷ್ಠಿಗಳನ್ನು ಅಟೆಂಡ್ ಮಾಡಿರೋದ್ರಿಂದ ಇವರಿಗೆ ಕಾವ್ಯ ಸಂಜೆಯನ್ನು ಹುಟ್ಟಾಕಬೇಕು ಅನ್ನೋ ಸ್ಫೂರ್ತಿ ಬಂತು ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ಕಾವ್ಯ ಸಂಜೆ ಬಹಳ ಒಳ್ಳೆ ಕೆಲಸ ಮಾಡ್ತಾಯಿದೆ. ಕಳೆದ ಹತ್ತು ವರ್ಷಗಳಿಂದನೂ ನಾನು ನನ್ನನ್ನು ಕೂಡ ಭಾಳ ಕಾರ್ಯಕ್ರಮಗಳಿಗೆ ಕರೆದು ಪದ್ಯ ಓದೋದೆಲ್ಲ ಮಾಡಿದ್ದೀನಿ. ಇಲ್ಲಿ ಕೂಡ ಒಂದು ಸಲ ಬಂದು ದಶಮಾನೋತ್ಸವಕ್ಕೋ ಏನೋ ಕರೆದಿದ್ದರು, ಅವಾಗ ಬಂದಿದ್ದೀನಿ. ಸೊ ಹೀಗಾಗಿ ಅವ್ರಿಗೆ ಕಾವ್ಯ ಪ್ರೇಮವನ್ನು ಹೇಳಲು ಅಸದಳವಾದಷ್ಟು ರೀತಿಯಲ್ಲಿ ಇಟ್ಕೊಂಡಿದ್ದಾರೆ. ಅದನ್ನು ನನಗೆ ಮುಖ್ಯವಾಗಿ ಹೇಳಬೇಕು ಅನ್ನಿಸ್ತಾ ಇತ್ತು. ಇವರು ಬರೀ ಕಾವ್ಯ ಅಷ್ಟಕ್ಕೆ ಸೀಮಿತವಾಗಿಲ್ಲ, ಹೋರಾಟಗಾರ್ತಿಯೂ ಕೂಡ ಹೌದು. ಪ್ರಗತಿಪರ ಹೋರಾಟಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ. C A A N R C ಹೋರಾಟದಲ್ಲಿ ಬಹಳ ಮುಂಚೂಣಿಯಲ್ಲಿದ್ದಂಥ ಕವಿಯತ್ರಿ ಈಕೆ. ಅದರಲ್ಲಿ ಫೈಜ್ ಅಹಮದ್ ಫೈಜ್ ಅವರ ಹಮ್ ದೇಖೆಂಗೆ ಅನ್ನೋದೊಂದು ಬಹಳ ಪ್ರಸಿದ್ಧವಾದ ಹಾಡನ್ನು ಇವರು ಕನ್ನಡದಲ್ಲಿ ಅನುವಾದಿಸಿ ಅದನ್ನು ಹಾಡು ಮಾಡಿದರು. ತುಂಬ ಫೇಮಸ್ ಆಗೋಯಿತು. ಇಡೀ ಕರ್ನಾಟಕದಾದ್ಯಂತ ಆ ಸಮಯದಲ್ಲಿ ಹೋರಾಟದೆಲ್ಲ ಹಾಡ್ತಿದ್ರು. ಆಮೇಲೆ ಬೇರೆ ಬೇರೆ ನಮ್ಮ ದಕ್ಷಿಣ ಭಾಷೆಗಳಿಗೆ ಇವರ ಹಾಡಿನ ಮುಖಾಂತರ ಅನುವಾದ ಕೂಡ ಆಗಿದೆ. ಅದು ಅಷ್ಟರ ಮಟ್ಟಿಗೆ ಅದು ಪ್ರಚಾರ ಆಯಿತು. ಹಾಗೆ ಹೋರಾಟದಲ್ಲಿ ಕೂಡ ತೊಡಗು ತೊಡಗಿಸ್ಕೊಂಡಿದ್ದಾರೆ. ಮತ್ತು ಕನ್ನಡದಲ್ಲಿ ಈಗ ಬಹುಶಃ ಎಲ್ಲರೂ ಮಾತಾಡೋದು ತುಂಬ ವಿದೇಶಗಳಿಗೆ ಹೋಗಿ ಪದ್ಯ ಓದುವ ಕವಿ ಯಾರು ಅಂದರೆ ಮಮತಾ ಸಾಗರ್ ಅಂತ. ತುಂಬ ಓಡಾಡ್ತಾ ಅವ್ರಿಗೊಂದು ಪ್ಯಾಷನ್ ಇರಬೇಕದು. ತುಂಬ ಕಡೆ ಹಲವಾರು ದೇಶಗಳು ಓಡ ಹೋಗಿದ್ದಾರೆ. ಅವರ ಕವಿತೆಗಳು ಅತ್ಯಂತ ಹೆಚ್ಚು ವಿದೇಶಿ ಭಾಷೆಗಳಿಗೆ ಅನುವಾದ ಆಗಿರುವಂಥ ಕವಿ ಯಾರಾದರೂ ಇದ್ದರೆ ಅದು ಮಮತಾ ಸಾಗರ್. ಅದಕ್ಕೆ ಅಭಿನಂದನೆ ಸಲ್ಲಿಸ್ತೀನಿ ಅವ್ರಿಗೆ.
ಆಶ್ಚರ್ಯ ಆಗುತ್ತೆ, ಹದಿನಾರು ಭಾಷೆಗಳಲ್ಲಿ ಅವರ ಪದ್ಯಗಳು ಅನುವಾದ ಆಗಿವೆ. ಇಟಾಲಿಯನ್ ಇರ್ಬೋದು, ಸ್ಲೋವೇಕಿಯನ್ನು, ಲಿಥುವೇನಿಯನ್, ಏನೇನೋ ಇರ್ಬೋದು, ಯಾವ ಭಾಷೆಗಳನ್ನ ನಾವು ಕೇಳಿಲ್ಲ ಅಂಥ ಭಾಷೆಗಳಲ್ಲೆಲ್ಲ ಅವ್ರ ಪದ್ಯಗಳು ಆಗಿವೆ, ಪ್ರಕಟ ಆಗಿವೆ. ಅವರು ಗ್ಲೋಬ್ ಟ್ರಾಟರ್ ಅಂತ ಹೇಳ್ಬೋದೇನೋ. ನೈಜೀರಿಯಾದಲ್ಲಿ ಒಂದು ಪ್ರಶಸ್ತಿ ಪಡ್ಕೊಂಬಂದಿದ್ದಾರೆ ಅವರು. ಅದು ಗೊತ್ತಾಗಿಲ್ಲ ಯಾರಿಗೂ ಅಂದರೆ, ಯಾಕೆ ಅಂದರೆ the it's not associated with money. ಹಣ ಜಾಸ್ತಿ ಇದ್ದರೆ ಪ್ರಚಾರನೂ ಜಾಸ್ತಿ ಸಿಗತ್ತೆ. ಈಗ ತಾನೇ ನಮ್ಮ ಭಾನು ಮುಷ್ತಾಕ್ ಅವ್ರಿಗೆ ಒಳ್ಳೆಯ ಪ್ರಶಸ್ತಿ ಬಂದಿದೆ, ಅವ್ರಿಗೆ ಅಭಿನಂದನೆ ಸಲ್ಲಿಸೋಣ ಈ ಮುಖಾಂತರ. ಅದೇ ಥರದ್ದು ಗ್ಲೋಬಲ್ ಕ ಲೆವೆಲ್ನಲ್ಲಿ ಇವರಿಗೆ ಒಂದು ಪೊಯೆಟ್ರಿ ಪ್ರೈಸ್ ಸಿಕ್ಕಿದೆ. ಅವ್ರಿಗೋಸ್ಕರ ಮಮತಾ ಅವರು ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ಇವರು ಒಳ್ಳೆ ಭಾಷಾಂತರಕಾರರು ಹೌದು. ಎಲಿಫ್ ಶೆಪಕ್ನ ಫಾರ್ಟಿ ರೂಲ್ಸ್ ಆಫ್ ಲವ್ ಅನ್ನ ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಅದು ಭಾಷಾ ಭಾರತೀಯ ಪ್ರಶಸ್ತಿ ಕೂಡ ಪಡ್ಕೊಂಡಿದೆ. ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ಅವರು ತುಂಬ ಆ್ಯಕ್ಟಿವ್ ಆಗಿ ಇದ್ದಾರೆ. ಇವರ ಇದುವರೆಗಿನ ಕವಿತೆಗಳನ್ನು ನನಗೆ ಓದಕ್ಕೆ ಕೊಟ್ಟಿದ್ದು ಬಹಳ ನನಗೆ ಆನಂದ, ಒಳ್ಳೆಯ ಅವಕಾಶವನ್ನು ಕಲ್ಪಿಸಿದರು ಅಂತ ಅಂದ್ಕೊಂಡಿದ್ದೀನಿ. ನಾನು ಎಲ್ಲ ಪದ್ಯಗಳನ್ನು ಓದಿದೆ, ಪದಸಂಚಾರದ ಎಲ್ಲ ಕವಿತೆಗಳನ್ನು ಕೆಲವೆಲ್ಲ ಎರಡೆರಡು ಸಲ ಓದಿದೆ. ಒಂದು ರೀತಿಯ ಹಗುರವಾದ ತಂಗಾಳಿ ತೋಪಿನಲ್ಲಿ ವಿಹರಿಸಿದಂಗೆ ಅನುಭವ ಆಯಿತು ನನಗೆ. ಅನೇಕ ಕವಿತೆಗಳನ್ನು ನಮ್ಮ ಜೈಮನಾಗಲೇ ಕೋಟ್ ಮಾಡಿದರು. ತುಂಬ ಒಳ್ಳೊಳ್ಳೆಯ ಸಾಲುಗಳು ಬರೆದಿದ್ದಾರೆ. ಅಪರೂಪದ ಪ್ರತಿಮೆಗಳಿವೆ, ಅಪರೂಪದ ರೂಪಕಗಳನ್ನು ಕಟ್ಟಿ ಗಮನ ಸೆಳೀತಾರೆ. ಆಗಲೇ ಹೇಳಿದ್ರು ಅವರು, ಭಾಷೆ ಚಪಾತಿ ಹಿಟ್ಟಿನ ಹಾಗೆ ಲಟ್ಟಿಸಿದರೆ ಗುಂಡಗಿರಬೇಕು ಅಥವಾ ಮೂರು ಬೆ ಮೂಲೆ ಬೇರೆ ಆಕಾರವೇ ಬರೋದು ಅದಕ್ಕೆ. ಅಂದರೆ ಇದು ಭಾಷೆಯ ಅವಕಾಶ ಮತ್ತು ಮಿತಿ ಎರಡು ಎರಡನ್ನೂ ಹೇಳ್ತಾ ಇದೆ. ಚಪಾತಿ ಹಿಟ್ಟು ಅಂದರೆ ಭಾಷೆ, ಅದು ಅದರ ಅವಕಾಶಗಳು ಮತ್ತು ಮಿತಿ ಎರಡನ್ನೂ ಹೇಳ್ತಾ ಇದೆ. ಇನ್ನೂ ಬ ಅನೇಕ ಕವಿತೆಗಳನ್ನು ಕೋಟ್ ಮಾಡ್ಬೋದು, ತುಂಬ ಇದೆ. ನಾವು ಮಲಗುವುದು ಹಾಸಿಗೆಯ ಮೇಲಲ್ಲ, ಕನಸುಗಳ ಮೇಲೆ. ಈ ಸಾಲು ನನಗೆ ತುಂಬ ಆಪ್ತವಾಗಾಯಿತು. ನೋಡಿ, ನಾವೆಲ್ಲರೂ ಮಾಡ್ತಿರೋದು ವಾಸ್ತವಕ್ಕೆ ಹಿಡಿದ ಕನ್ನಡಿ ಆಗಿದೆ.
ನಾನು ನಮ್ಮ ನನ್ನ ಅಮ್ಮನ ಹಾಗೆ ನನ್ನ ಕಣ್ಣೊಳಗೆ ಅವಳ ಕಣ್ಣೀರು. ಅಮ್ಮನ ಬಗ್ಗೆ ಬರೀದೇ ಇರೋ ಕವಿನೇ ಇಲ್ಲ, ಎಲ್ಲರೂ ಬರೆದಿರ್ತಾರೆ ಮೋಸ್ಟ್ಲಿ. ಆದರೆ ಇದು ಎಷ್ಟು ವಿಶಿಷ್ಟವಾಗಿದೆ, ನನ್ನ ಕಣ್ಣೊಳಗೆ ಅವಳ ಕಣ್ಣೀರು. ಅಡಗಿದ್ದ ಸೂರ್ಯನ ಆಕಾಶಕ್ಕೆ ಕೊಡವಿ ಮತ್ತೆ ಮುಡಿ ಕಟ್ಟುತ್ತಾಳೆ. ಇದು ಎಷ್ಟು ವಿಸ್ತಾರ ಇದೆ ನೋಡಿ ಇದರಲ್ಲಿ. ಆಕಾಶಕ್ಕೆ ಕೊಡವಿ ಮುಡಿಯನ್ನು, ಇದು ಇಮೇಜ್ ಬರೋದೇ ಅಪರೂಪ ರೀ ಒಬ್ಬ ಕವಿಗೆ. ಅದಾದ್ರ ಇಮೇಜರಿ ಹೇಗೆ ಬರುತ್ತೆ ಅಂತ. ಸೂರ್ಯ ಅಡಗಿದ್ದ ಸೂರ್ಯನ ಒಳಗಡೆ ಇರುತ್ತೆ, ಆಕಾಶಕ್ಕೆ ಕೊಡವಿ ಮತ್ತೆ ಮುಡಿ ಕಟ್ಟುತ್ತಾಳೆ. ಮಹಿಳೆಗೆ ಎಷ್ಟು ಶಕ್ತಿ ಇದೆ ನೋಡಿ, ಮುಡಿಯೊಳಗಡೆ ಸೂರ್ಯನ ಇಟ್ಕೊಂಡಿದ್ದಾರೆ ಅವರು. ಹೀಗೆ ಮಹಿಳಾ ಕಾವ್ಯಕ್ಕೆ ಒಂದು ಮಾದರಿ ಕಾವ್ಯ ಅಂತ ಅನಿಸುತ್ತೆ ಇದಕ್ಕೆ. ಇನ್ನು ಮೊನ್ನೆ ಲೇಖಕಿಯರ ಸಮ್ಮೇಳನದಲ್ಲಿ ಇವರು ಹೇಳಿದ ಒಂದು ಕವಿತೆ ಅತಿಯಾದ ಚರ್ಚೆಗೊಳಗಾಯಿತು. ಎಷ್ಟು ಜನ ಚ ಎಷ್ಟು ಕೆಟ್ಟದಾಗಿ ಚರ್ಚೆ ಮಾಡಿದ್ರು ಅಂದರೆ, ಕಾವ್ಯದ ಗಂಧಗಾಳಿನೇ ಇಲ್ಲ ನಮ್ಮ ದೇಶದಲ್ಲಿ, ನಮ್ಮ ಸಮಾಜದಲ್ಲಿ ಅಂತ ಅನಿಸುತ್ತೆ ನನಗೆ. ಸೌತ್ ಅಮೆರಿಕಾದ ಕ್ವೈಟ್ ಆಪೋಸಿಟ್ ನಮ್ಮ ಕರ್ನಾಟಕ ಅಥವಾ ಇಂಡಿಯಾ ಇನ್ನು ಇನ್ನೂ ಭಾಳ ವರ್ಸ್ಟ್ ಇರ್ಬೋದು. ಅವರು ಹೇಳಿದ್ದು ನಾಲ್ಕು ಸಾಲಿನ ಕವಿತೆ, ಅದು ಒಂದು ಭೌತಿಕ ಪ್ರತಿಮೆಯನ್ನು ಕೊಟ್ಟರು, ಅದಷ್ಟೇ. ಅದಷ್ಟೇ ಅಂತ ತಿಳ್ಕೊಳ್ಳೋಕ್ಕೆ ಕವಿ ಮನಸ್ಸು ಬೇಕು. ಅದರಿಂದ ಆಚೆ ಮಹತ್ತರವಾದ ಅರ್ಥ ಇದೆ, ಮಹತ್ತರವಾದ ವಿಶ್ಲೇಷಣೆ ಇದೆ ಅದರಲ್ಲಿ. ಅಂದರೆ ಒಬ್ಬ ಹೆಣ್ಣನ್ನು ನೀನು ನಾನು ನೋಡ್ತಿರೋದು ಇಷ್ಟೇ ಅಂತ ಅವ್ರು ಹೇಳ್ತಿದ್ದಾರೆ. ಅದನ್ನು ತಿಳ್ಕೊಳ್ಳೋ ಅಷ್ಟು ಸಂವೇದನಾಶೀಲತೆ ನನಗಿಲ್ಲ, ಇದು ನಮ್ಮ ಜನಕ್ಕಿಲ್ಲ. ಅದಕ್ಕೆ ಏನೇನೋ ಅರ್ಥ ಕೊಟ್ಟರು. ಆ ನಾನೂ ಒಬ್ಬ ಮನುಷ್ಯಳು ಅಂತ ಹೇಳ್ತಾ ಇದ್ದಾಳೆ ಅಲ್ಲಿ, ನನಗೂ ಒಂದು ಮನಸ್ಸಿದೆ ಅಂತ ಅಲ್ಲಿ ಕವಿತೆ ಹೇಳ್ತಾ ಇದೆ. ಅದು ಯಾರೂ ಅರ್ಥ ಆಗ್ತಾ ಇಲ್ಲ. ಆಶ್ಚರ್ಯ ಅಂದರೆ ಕೆಲವು ನನ್ನ ಸಹಕವಿಗಳು, ಕವಿ ಮಹಿಳಾ ಕವಿಯತ್ರಿಯರೇ ಕೇಳಿದ್ದಾರೆ, ನಿಮ್ಗೇನು ಅನಿಸುತ್ತೆ ಅದರ ಅದ್ರ ಬಗ್ಗೆ ಆಶ್ಚರ್ಯಪಟ್ಟಿದ್ದಾರೆ. ಏನಿದೆ, ನಾನು ಬಿಡಿಸಿ ಹೇಳಬೇಕಾಯ್ತು. ಈಗ ನಮ್ಮ ದೇಶದಲ್ಲಿ ನಾಲ್ಕು ವರ್ಷದ ಮಗುವಿನಿಂದ, ಹೆಣ್ಣು ಮಗುವಿನಿಂದ ಹಿಡಿದು ಎಂಬತ್ತು ವರ್ಷದ ಮುದುಕಿಯವರೆಗೆ ಯಾವ ಹೆಣ್ಣು ಏಕಾಂತದಲ್ಲಿ ಸೇಫಾಗಿರ್ತಾಳೆ ಹೇಳಿ? ಜಸ್ಟ್ ಊಹಿಸ್ಕೊಳ್ಳಿ, ಸಾಧ್ಯನೇ ಇಲ್ಲ ಅದು. ಎಂಥ ಕೆಟ್ಟು ಇದಾಗಿದೆ ನಮ್ಮ ಸಮಾಜ ಅಂದರೆ, ಸ್ನೇಹಿತರು ನಂಬಕ್ಕಾಗಲ್ಲ.
ನಿನ್ನೆ ಪಾಪ ವೈದ್ಯ ಹುಡುಗಿ ಫ್ರೆಂಡ್ಸ್ ಜೊತೆಗೇನೆ ಎಲ್ಲ ಊಟಕ್ಕೆ ಅಂತ ಹೋಗಿದ್ದಾರೆ. ಅಲ್ಲಿ ಹೋದಾಗ ಔಷಧಿ ಏನೋ ಏನೋ ಕುಡಿಸಿ ರೇಪ್ ಮಾಡಿದ್ದಾರೆ ನಾಲ್ಕು ಜನ. ಅಂದರೆ ಸ್ನೇಹಿತ ದಿನ ಜೊತೆಗೆ ಪಾಠ ಕಲಿತಾ ಇರೋ ಸ್ನೇಹಿತರು ನಂಬಕ್ಕಾಗಲ್ಲ. ಆಮೇಲೆ ಒಂದು ಮನೆ ಒಳಗಡೆ ನೆಂಟರು ನಂಬಕ್ಕಾಗಲ್ಲ ರೀ. ಚಿಕ್ಕಪ್ಪ, ದೊಡ್ಡಪ್ಪ, ಮಾವ ಯಾವ ಸಂಬಂಧನೇ ಇಲ್ಲ, ಅವ್ರನ್ನೂ ನಂಬಕ್ಕಾಗಲ್ಲ. ಎಷ್ಟು ವಿಕೃತ ಮನಸ್ಸಿದೆ ನಮಗೆ ಅಂತಂದ್ರೆ, ನಮ್ಮ ನಾನು ಯಾವಾಗಲೂ ನನ್ನ ಪ್ರತಿ ಭಾಷಣದಲ್ಲಿ ಹೇಳ್ತೀನಿ, ನಮ್ಮ ಶಿಕ್ಷಣ ವ್ಯವಸ್ಥೆ ಸರಿ ಇಲ್ಲ, ಎಪ್ಪತ್ತೈದು ವರ್ಷಗಳಿಂದಲೂ ಸರಿ ಇಲ್ಲ. ನಮಗೆ ಬೇಕಾದದ್ದನ್ನು ಹೇಳ್ಕೊಡ್ತಾ ಇಲ್ಲ ಅವರು. ನಮ್ಮ ನಮ್ಮ ಹಿಸ್ಟ್ರಿನ ಸರಿಯಾಗಿ ಬಿಂಬಿಸ್ತಾ ಇಲ್ಲ ಅವರು. ಸುಳ್ಳು ಸುಳ್ಳೇ ಹೇಳ್ತಾ ಇದ್ದಾರೆ, ಏನೇನೋ ಹೇಳಬಾರದನ್ನೇ ಹೇಳ್ಕೊಡ್ತಾ ಇದ್ದಾರೆ. ಅದೇನೋ ಒಂದು ಅಲ್ಲಿ ಒಂದು ಒಂದು ಜಾತಿ ಹೆಸರು ಬರಬಾರ್ದು, ಕೆಟ್ಟದಕ್ಕೆ ಇಲ್ಲ, ನಾವು ಯಾವುದೂ ಕಾರಣನೇ ಅಲ್ಲ, ಅಲ್ಲಿ ಬರಲೇಬಾರ್ದು. ಇದು ಎಂತೆಂಥದ್ದು ಮಾಡಿಕೊಂಡು ಒಂದು ಕೆಟ್ಟ ವ್ಯವಸ್ಥೆಯಾಗಿ ನಮ್ಮ ಮಕ್ಕಳು ಬೆಳೆಯುವಾಗ ಹದಿನಾರು ವರ್ಷ ಅಂದಮೇಲೆ, ಹದಿನೆಂಟು ವರ್ಷ ಡಿಗ್ರಿಗೆ ಬಂದಮೇಲೆ ಯಾಕೆ ಜಾತಿಗೆ ರಿಸರ್ವೇಷನ್ ಕೊಡಬೇಕು ಅನ್ನೋ ಪ್ರಶ್ನೆ ಹಾಕ್ತಾರೆ. ಆ ಪ್ರಶ್ನೆ ಬರಬೇಕಾದ್ರೆ ಅವ್ರ ಹಿನ್ನೆಲೆ ಏನೂ ಗೊತ್ತಿಲ್ಲ ಅಂತಲೇ ಆಯಿತು. ಸೊ ಇಷ್ಟು ಕೆಟ್ಟ ವ್ಯವಸ್ಥೆಯಲ್ಲಿ ನಮ್ಮನ್ನು ನಮ್ಮ ಮಕ್ಕಳನ್ನ ನಾವು ಬೆಳೆಸ್ತಾ ಇದ್ದೀವಿ. ಬಂದ ಸರ್ಕಾರಗಳೆಲ್ಲ ಹಾಗೆ ಮಾಡ್ತೀವಿ. ಯಾವುದು ಸರ್ಕಾರ, ಯಾವುದು ಪಕ್ಷ, ಯಾವುದು ಇದೆಲ್ಲ, ಎಲ್ಲರೂ ಅದೇ ಮಾಡ್ತಿರೋದು. ಎಷ್ಟು ನೋವಾಗುತ್ತೆ. ಮೊನ್ನೆ ಬಿಡದಿ ಹತ್ರ ಒಂದು ಹೆಣ್ಣು ಮಗು, ಬೇರೆ ಬೇರೆ ವಯಸ್ಸಿನ ಹೆಣ್ಣುಗಳ ಬಗ್ಗೆ ಹೇಳಿದೆ, ಅಸ್ವಸ್ಥ ಹೆಣ್ಣು ಮಗಳನ್ನು ಎಷ್ಟು ಜನ ರೇಪ್ ಮಾಡಿ, ಜೊತೆಗೆ ಆಕೆನ ಹೇಗೇಗೋ ಚುಚ್ಚಿ ಎಲ್ಲೆಲ್ಲೋ ಸಿಗರೇಟಲ್ಲಿ ಸುಟ್ಟು ಸಾಯಿಸಿದಾರಲ್ರಿ. ಇದು ಹೇಗೆ ಸಾಧ್ಯ? ಇನ್ನೂ ನಡೀತಾ ಇದೆ ಇದು. ನಮ್ಮ ದೇಶದಲ್ಲಿ ದಿನಕ್ಕೆ ಎಂಬತ್ತಾರು ರೇಪ್ ಕೇಸ್ಗಳು ನಡೀತಾವೆ ನೋಡಿ. ಎಂಬತ್ತಾರು ಘಟನೆ ಒಂದು ದಿನದಲ್ಲಿ, ಇಪ್ಪತ್ನಾಲ್ಕು ಗಂಟೆ ಒಳಗೆ ಇಷ್ಟೊಂದು ರೇಪ್ ಕೇಸ್ಗಳು ನಡೀತಾವಲ್ಲ. ನಮ್ಮದೇನು ಸ್ವಸ್ಥ ಸಮಾಜ, ನಮಗೇನು ಆರೋಗ್ಯಕರವಾದ ಮನಸ್ಸಿದೆಯಾ? There should be a thorough change in our system system. ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಸಂಪೂರ್ಣ ಬದಲಾವಣೆ ಆಗಬೇಕು. ಲೈಂಗಿಕ ಶಿಕ್ಷಣ ಕೊಡಬೇಕು, ಕೊಡಲೇಬೇಕು ಎಲ್ಲರಿಗೂ. ಇಷ್ಟೊಂದು ವಿಕೃತ ವ್ಯವಸ್ಥೆಯಲ್ಲಿ ಎಲ್ಲರೂ ಮಾ ಮುಕ್ತವಾಗಿ ಮಾತಾಡೋ ಹಾಗಿರಬೇಕು. ಗಂಡು ಹೆಣ್ಣು ಅಂದರೆ ಏನು ತಿಳ್ಕೊಂಡಿರಬೇಕು. ಸೊ ಈ ರೀತಿಯ ವ್ಯವಸ್ಥೆ ಒಳಗಡೆ ನಾವು ಹೆಣ್ಣನ್ನು ಹೇಗೆ ಒಬ್ಬ ಸೂಕ್ಷ್ಮ ಸಂವೇದಿಯಾದ ಕವಿ ನಾಲ್ಕು ಲೈನ್ ಬರ ಹೇಳಿದಾಗ ನಮ್ಗೆ ಅರ್ಥ ಆಗದೇ ಇರುವಂಥ ಸ್ಥಿತಿಯಲ್ಲಿ ನಾವಿದ್ದೀವಲ್ಲ, ಅದು ಶೋಚನೀಯವಾಗಿದೆ. ಅದು ಏನು ಮಾಡೋಕ್ಕಾಗಲ್ಲ. ಇನ್ನೂ ತುಂಬ ಮಮತಾ ಬಗ್ಗೆ ಭಾಳಷ್ಟಿದೆ ಅಂತ ಹೇಳಿದೆ. ಗಟ್ಟಿಗಿತ್ತಿ ಮತ್ತು ಯಾರ ಹಂಗಿಗೂ ಒಳಗಾಗೋರಲ್ಲ ಇವರು.
ಯಾಕೆಂದರೆ ಅವರು ಬೆಂಗಳೂರು ಯೂನಿವರ್ಸಿಟಿ ಅಂತ ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ ಆಗಿದ್ದವರು. ಇದ್ದಕ್ಕಿದ್ದಾಗೆ ಒಂದು ಸಲ ಹೊರ ರಾಜೀನಾಮೆ ಬಿಸಾಕಿ ಹೊರಗಡೆ ಬಂದ್ಬಿಟ್ರು. ಯಾಕ್ರಿ ಅಂತ ಕೇಳಿದೆ, ಏನು ಹೇಳಲಿಲ್ಲ, ಹೋಗ್ಲಿ ಬಿಡ್ರಿ ಅಂತ. ನನಗೆ ಆಮೇಲೆ ಏನೇನೋ ಗೊತ್ತಾಯಿತು, ಬಟ್ ಆ ಸಮಯ ಸಂದರ್ಭ ಏನೂ ನೋಡಿಲ್ಲ. ಇನ್ನು ಕೆಲವೇ ತಿಂಗಳುಗಳಿದ್ದರೆ ಅವ್ರಿಗೆ ಏನೇನೋ ಬೆನಿಫಿಟ್ ಸಿಗ್ತಾ ಇದ್ದಂತೆ. ಹತ್ತು ವರ್ಷಕ್ಕೆ ಮುಂಚೆ ಬಂದ್ಬಿಟ್ಟಿದ್ದಾರೆ ಬಿಸಾಕ್ಬಿಟ್ಟು. ಒಂದು ರೀತಿ ಯಾವುದೇ ಮುಲಾಜಿಗೂ ಒಳಗಾಗದಂಥ, ನಿರ್ಭಯವಾಗಿ ಬದುಕ್ತಾ ಇರುವಂಥ ಹೆಣ್ಣನ್ನು, ಹೆಣ್ಣು ಅಂದರೆ ಹೀಗಿರಬೇಕು, ಮಹಿಳೆ ಅಂದರೆ ಹೀಗೆ ಅಂತ ಸಾಬೀತುಪಡಿಸ್ಕೊಳ್ತಾ ಇರುವಂಥ ಒಬ್ಬ ವಿಶೇಷವಾದ ವ್ಯಕ್ತಿತ್ವ. ನನಗೆ ತುಂಬ ಇಷ್ಟವಾದ ಕೆಲವೇ ಮಹಿಳಾ ಸ್ನೇಹಿತರಲ್ಲಿ ಇವರು ಮೊದಲನೇಗರು ಅಂತ ಹೇಳ್ಬೋದು ನನಗೆ. ಅದರಿಂದ ಇಷ್ಟು ಹೇಳಬೇಕು ಅನ್ನಿಸ್ತು. ಇವರ ಪದ್ಯಗಳು ಎಷ್ಟು ಸೌಮ್ಯವಾಗಿದ್ದವೋ ಅಷ್ಟೇ ಪ್ರತಿಭಟನೆಯ ಕಿಡಿಗಳು ಅಂತ ತಿಳ್ಕೊಂಡಿದ್ದೀನಿ. ಈ ಪುಸ್ತಕವನ್ನು ನನ್ನಿಂದ ಬಿಡುಗಡೆ ಮಾಡಿಸಿದ್ದು ನನಗೆ ಒಂದು ಕೊಟ್ಟ ಗೌರವ ಅಂತ ಆಗಲೇ ಹೇಳಿದೆ. ಭಾಳ ಸಂತೋಷದಿಂದ ಪದಸಂಚಾರವನ್ನು ಬಿಡುಗಡೆ ಮಾಡ್ತಿದ್ದೀನಿ ಮಾಡಿದ್ದೀನಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.